ದಲಿತರ ಬಗ್ಗೆ ಬದ್ಧತೆ, ಯಾರ ಬಗ್ಗೆನೂ ಬದ್ಧತೆ ಇಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಬದ್ಧತೆ ಇಲ್ಲ. ನಗರೋತ್ಥಾನಕ್ಕೆ 40 ಕೋಟಿ ರೂಪಾಯಿ ತಂದು ನಾನು 3 ವರ್ಷ ಆಯ್ತು, ಇನ್ನೂ ನೀನು ಟೆಂಡರ್ ಮಾಡೋಕ್ಕಾಗಿಲ್ಲ. ಟೆಂಡರ್ ಮಾಡೋದು ನಿನ್ಗೆ ಪರ್ಸೆಂಟೇಜ್ ಸರೋಗ್ಲಿಲ್ಲ ಅಂತೇಳಿ ಇನ್ನೊಬ್ಬ ಕಾಂಟ್ರಾಕ್ಟರ್ ಮೇಲೆ ಮಾತಾಡೋದು, ಇದು ನಿನ್ನ ಜಾಯಮಾನ. ನಿಂತರ ಹೆಗ್ಣ ತಿನ್ನಕ್ ಬಂದಿಲ್ಲ ನಾನು. ನಮ್ಮ ಪೂರ್ವಿಕರ ಕಾಲದಿಂದ ಸ್ಥಿತಿವಂತರು ನಾವು. ನಿನ್ನ ವೈಯಕ್ತಿಕ ಹೇಳಲಿಕ್ಕೆ ಹೋಗಲ್ಲ, ಏನೇನು ಅಂತೇಳಿ ನಾನು ಹೇಳಲಿಕ್ಕೆ ಹೋಗಲ್ಲ ಇವತ್ತು. ಆದ್ರೆ ನಿಂತರ ಹೆಗ್ಣ ತಿನ್ನಕ್ ಬಂದಿಲ್ಲ ನನಗೆ. ಹಾಗಾಗಿ ನನ್ನ ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ ಗತಿ ಕಾಣಿಸುವಂಥದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿಮ್ಗೆ ಎಚ್ಚರ ಕೊಡ್ತೀನಿ. ಅದಕ್ಕೋಸ್ಕರ ಇದರ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಳ್ತೇವೆ, ದೊಡ್ಡ ರೀತಿಯಲ್ಲಿ ಹಮ್ಮಿಕೊಳ್ತೇವೆ. ಈ ಅಧಿಕಾರಿಗಳಿಗೆ ಮತ್ತೆ ಮತ್ತೆ ನಾನು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ನೀವೇನ್ ಬೇಕೋ ಮಾಡಿ. ಕೋರ್ಟ್ನವರು, ನಾನು ನ್ಯಾಯಾಧೀಶರಿಗೆ ವಿಶೇಷವಾಗಿ ಇವತ್ತು ನಮ್ಮ ನ್ಯಾಯದ ವ್ಯವಸ್ಥೆಗೆ ನಾವು ತಲೆಬಾಗಿದೆ. ಅವ್ರು ಕೇಳಿದ್ದಾರೆ, ನಾನು ಅಲ್ಲಿದ್ದೆ, ನಾನೇನು ಹೋಗಿಲ್ಲ. ನಮ್ಮ ಲಾಯರ್ ಹೇಳ್ತಾ ಇದ್ರು, ಏನ್ರಿ ಸಾಕ್ಷಿ ಇದೆ ಅವ್ರ ವಿರುದ್ಧ, ಹೆಂಗಾಕಿದ್ರೆ ನೀವು ಒಬ್ಬ MP ವಿರುದ್ಧ ಅಂತ ಕೇಳಿದ್ರೆ ಆನ್ಸರೇ ಇಲ್ಲ. SPPಗೆ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕಳಿಸೋರೆ ಪಾಪ ಬೆಳ್ಳಿಯಪ್ಪ ಅವರು, ಆನ್ಸರ್ ಇಲ್ಲ ಅವ್ರಿಗೆ. ಸಮಯ ಬೇಕು ಸರ್, ಸಮಯ ಬೇಕು. ಆ ಸಮಯದಲ್ಲಿ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡೋಣ ಎವಿಡೆನ್ಸು ಅಂತ ಏನೇನು ಮಾಡ್ತೀರೋ ಕಿತಾಪತಿ ನೀವು ಮಾಡಿ ನೋಡೋಣ, ನಿಮ್ಮ ಕೈಯಲ್ಲಾದ್ರೆ ನೀವು ಮಾಡಿ. ನನ್ನ ಒಂದು ಒಳ್ಳೆತನವನ್ನ ನಾನು ಜನರ ಮುಂದೆ ಅದನ್ನು ಸಾಬೀತು ಮಾಡುವಂಥ ಕೆಲಸ ಆಗ್ತದೆ. ಇದು ಕೂಡ ಒಂದು ಅಗ್ನಿ ಪರೀಕ್ಷೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಎಷ್ಟೋ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಿ ಇವತ್ತು ಜನರ ಆಶೀರ್ವಾದದಿಂದ, ನನ್ನ ಕ್ಷೇತ್ರದ, ನನ್ನ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ಆಚೆ ಬಂದಿದ್ದೀನಿ. ಈ ಅಗ್ನಿ ಪರೀಕ್ಷೆಯಿಂದ ಕೂಡ ಹೊರಗಡೆ ಬರ್ತೀನಿ. ಬಂದು ನಿಮಗೆ ಸಿಂಹ ಸ್ವಪ್ನವನ್ನ ಆಗುವಂತ ರೀತಿಯಲ್ಲಿ ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಇಷ್ಟು ದಿನ ಒಂದು ರಾಜಕಾರಣ ನೋಡಿದ್ದೀರಿ, ಇನ್ನು ಬೇರೆ ರಾಜಕಾರಣ ನೋಡ್ತೀರಿ ಅಂತ ನಿಮ್ಗೆ ಸವಾಲಾಗ್ತಾ ಇದ್ದೇನೆ. ಒಂದ್ ಕೆನ್ನೆ ಒಡಿಸ್ಕೊಂಡು ಎರಡನೇ ಕೆನ್ನೆ ತೋರಿಸುವಂತ ಯುಗದಲ್ಲಿ ನಾನಿಲ್ಲ. ಏನು ಕೊಡಬೇಕು ಉತ್ತರ ಅದನ್ನು ಕೊಡುವಂತ ರೀತಿಯಲ್ಲಿ ನಾನು ಸಿದ್ಧ ಆಗ್ತೀನಿ ಅಂತ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಹೇಳಿ, ಬಹಳ ದೀರ್ಘವಾಗಿ ಇವತ್ತು ಸುದ್ದಿಗೋಷ್ಠಿ ಮಾಡಿರೋದಕ್ಕೆ ನಿಮಗೆ ನಾನು ಕ್ಷಮೆಯನ್ನು ಕೇಳ್ತೀನಿ. ಯಾಕೆಂದ್ರೆ ಬಹಳ ನೋವಾಗಿದೆ ನನಗೆ. ಕಳೆದ 8-10 ದಿವಸಗಳು ನಾನು ಬಹಳ ನೋವನ್ನ ನಾನು ಅನುಭವಿಸಿದ್ದೆ.
ನನ್ನ ಮಕ್ಕಳು ಕೂಡ ಇದನ್ನೆಲ್ಲ ವಿದ್ಯಮಾನಗಳನ್ನು ನೋಡಿ ನೋವು ತಿಂದಿದ್ದಾರೆ. ನನ್ನ ಮಗ ಹತ್ಕೊಂಡು ಕೇಳದ ನಾನು, ನಿನ್ನಂತ ಒಳ್ಳೆ ವ್ಯಕ್ತಿ ಮೇಲೆ ಇಂಥದ್ದೆಲ್ಲ ಮಾಡ್ತಾರಲ್ಲ, ಇಂಥ ದರಿದ್ರ ರಾಜಕಾರಣದ ಯಾಕೆ ಬೇಕು ನಿನಗೆ, ಬಿಟ್ಬಿಡಪ್ಪ ಅಂತ ಹೇಳಿ. ಹಾಗಾಗಿ ಇದನ್ನೆಲ್ಲ ಕೂಡ ನಾನು ನೋಡಿ ಬಹಳ ನೋವು ಪಟ್ಟಿದ್ದೀನಿ. ನನ್ನ ನಿಜವಾದಂಥ ಯೌವನದ ಬದುಕನ್ನು ನಾನು ಏನು ಬಹಳಷ್ಟು ದುಡಿಮೆ ಜೀವನದಲ್ಲಿ ಮಾಡ್ಬೋದಿತ್ತು, ವೈಯಕ್ತಿಕವಾಗಿ ಆಸ್ತಿ ಗಳಿಸ್ಬೋದಿತ್ತು, ಆರ್ಥಿಕವಾಗಿ ಬಹಳ ಬೆಳಿಬೋದಿತ್ತು, ನನಗಿದ್ದಂಥ ಸಂಪರ್ಕ, ನನಗಿರ್ತಕ್ಕಂಥ ಚಾಕಚಕ್ಯತೆ. ಆದರೆ ನಾನು ಈ ಕ್ಷೇತ್ರದ ಜನತೆಗೋಸ್ಕರ ಆ ಬದುಕನ್ನು, 15 ವರ್ಷಗಳ ಬದುಕನ್ನು ನಾನು ಮುಡಿಪಾಗಿಟ್ಟಿದ್ದೆ. ಇದನ್ನ ಮುಡಿಪಾಗಿಟ್ಟು ವೈಯಕ್ತಿಕವಾಗಿ ನಾನು ಏನೇ ನಷ್ಟಗಳು ಹೊಂದಿದ್ರು ಕೂಡ ಇವತ್ತು ನನ್ನ ಒಂದು ಸಾಮಾಜಿಕ ಬದುಕಿನಲ್ಲಿ ಕಪ್ಪು ಮಚ್ಚೆಯನ್ನು ತರುವಂತ, ಕಪ್ಪು ಮಸಿಯನ್ನ ಬಳಿಯುವಂತ ಪ್ರಯತ್ನ ಮಾಡಿದ್ರಲ್ಲ, ಇದು ನನಗೆ ನೋವನ್ನು ತಂದಿದೆ.